ಏನೋ ಬರುತ್ತಲ್ಲ ಅಜ್ಜಿ ಚಪ್ಪಲ್ ಬರ್ತಾ ಇದೆ.
ಸೊ ಇದು ಬಂದು ಫಸ್ಟ್ ಇದ್ದಿದ್ದು ಹಳೆ ಮನೆ, ನಾನು ಮದ್ವೆ ಆಗಿ ಬಂದಿದ್ದು ಮನೆ ಇಲ್ಲಿತ್ತು. ಇದು ನಮ್ಮ ಹಸ್ಬೆಂಡ್ಗಳು ಈ ತರ ಹಸ್ಬೆಂಡ್ ಎಲ್ಲ ಹಣ್ಣು ತರೋದು ಅಥವಾ ಸೊಪ್ಪುಗಳು ತರೋದು ಅಥವಾ ತರಕಾರಿ ತರೋದು, ನಂಗೆ ಅದೇನೋ ಈ ಈ ತರ ಮೂಮೆಂಟ್ಸ್ ನಂಗೆ ತುಂಬಾನೇ ಇಷ್ಟ ಆಗುತ್ತೆ. ಏನಂದು ಬಾಯ್ ಕಣೆ,
ಬಾಯ್ ಕಣೆ, ಬರಲ್ವಾ ನೀನು?
ಬರಲ್ಲ ಕಣೆ. ಬಾಯ್ ಚಿಂಜಾ. ಅಯ್ಯೋ ನನ್ ಜಿಂಜಾ ಬಾಯ್ ಹೇಳ್ತೈತ್ ಕಣಪ್ಪೋ. ಬಾಯ್ ಮುದ್ದಿನ ಅಚ್ಚು ಗುಮ್ಮ ಕೊಡು ಬಾ ಬೇಗ. ಆ ಸ್ವೀಟಿ ಸ್ವೀಟಿ ಉಮ್ಮ.
ನೀ ನೀ ಅಲ್ಲೇ ಇರು ಒಂದು ವಾರ, ಲಡ್ಡುನ ಕಳಿಸು. ಲಡ್ಡು.
ಓಕೆ, ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಎಲ್ಲರೂ ತುಂಬಾನೇ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತು ಒಂದು daily routine vlog start ಮಾಡಿದ್ದೀನಿ. ಸೊ ತುಂಬ ಟೈಮ್ ಆದಮೇಲೆ ಒಂದು ಒಂದು ಒಂದೊಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ ಇದ್ದೀನಿ. ಆ್ಯಂಡ್ ಪಕ್ಕದಲ್ಲಿ ಢಾಕ್ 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 ಅಂತ ಸೌಂಡ್ ಬರುತ್ತೆ because ಬಟ್ಟೆ ತೊಳಿತಾ ಇದ್ದಾರೆ ಅದಕ್ಕೆ. So please excuse me for that. So ಇನ್ನೇನು ಹೇಳಿ ನಾನು, ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ಗ್ಯಾಪ್ ಗ್ಯಾಪ್ ಕೊಟ್ಟು ನಾನು ವ್ಲಾಗ್ನ ಮಾಡ್ತಾ ಇದ್ದೇನೆ. ಸೊ ನನಗೆ ಒಂಥರ ಬೇಜಾರು ಅನಿಸ್ತಾ ಇದೆ. ಅದು ಅದು ಬೇಜಾರು ಬಿಟ್ಟರೆ ಹೇಗೆ ಸ್ಟಾರ್ಟ್ ಮಾಡೋದು, ಏನು ಹೇಳೋದು ಅಂತ ಒಂದು ಕ್ವಶನ್ಸ್ ನನಗೆ ಬರುತ್ತೆ. ಸೊ ವ್ಲಾಗ್ ಮಾಡ್ತಾ ಮಾಡ್ತಾ ಒಂದ್ಸತಿ ಫೋನ್ ಬಿದ್ದೋಯ್ತು, ಇನ್ನೊಂದ್ಸತಿ ಸ್ಟೋರೇಜ್ ಫುಲ್ ಅಂತ ಬಂತು. And please don't judge by all this because ಇವಾಗ ನಮ್ಗೆ ಡೇ ಸ್ಟಾರ್ಟ್ ಆಗಿದೆ. ನಾನು ಇವಾಗ ಮನೆ ಕ್ಲೀನ್ ಮಾಡಬೇಕು. ನಾನು ಇದಕ್ಕೆ ಫಸ್ಟೇ ಬೇಕಾ ಸ್ನಾನ ಮಾಡಿಬಿಟ್ಟೆ, ಫಸ್ಟೇ ಫ್ರೆಶ್ ಆಗಿಬಿಟ್ಟೆ ಅಂತಂದರೆ ನಮ್ಮ ಲಡ್ಡುಮ್ಮ ಮಲಗಿದ್ದ, ಸುಮ್ಮನೆ ಸೈಲೆಂಟ್ ಆಗಿದ್ದ. ಅದೇ ಗ್ಯಾಪಲ್ಲಿ ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಅಂತ ಎಲ್ಲರೂ ಹೇಳ್ತಾರಲ್ಲ, ಸೊ ಅದನ್ನೇ ಮಾಡಿದ್ದೀನಿ. ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಲಡ್ಡು ಎದ್ದಾದ್ಮೇಲೆ ಅವನದೇ ಫುಲ್ ಅವನ ಮೇಲೇ ಹೊಟ್ಟೋಗ್ಬಿಡುತ್ತೆ ಟೈಮ್ ಎಲ್ಲ. ಸೊ ಅದಕ್ಕೇನೆ. ಆ್ಯಂಡ್ ಎಸ್, ಏನ್ರಿ ಇರಮ್ಮ ಬುದ್ಧಿನಾ ಸಿ ಎಲ್ಲರೂ ಡಿಸ್ಟರ್ಬ್ ಮಾಡೋರೇ ಇದ್ದಾರೆ, ಹೆಂಗೆ ವ್ಲಾಗ್ ಮಾಡೋದು ನಾನು? ಇರಮ್ಮ ಲಕ್ಷಿ. ಆ್ಯಂಡ್ ನಾನು ಹಾಂ ಇನ್ನೊಂದು ಹೇಳ್ತಿದ್ದೆ, ನನ್ನ ಹೇರ್ ಕಟ್ ಬಗ್ಗೆ ನೀವು ಕೇಳಿದ್ರಲ್ಲ, ಸೊ ಹೇರ್ ಕಟ್ ಚೆನ್ನಾಗೇ ಮಾಡಿದ್ರು ಆ್ಯಂಡ್ ಹೇರ್ ಸೆಟ್ ಎಲ್ಲ ಚೆನ್ನಾಗೇ ಮಾಡಿದ್ರು. ಸೊ ಆ ಒಂದು ಫಸ್ಟೇ ಸಕ್ಕದ ಒಂಥರ ಹೀರೋಯಿನ್ ಫೀಲೇ ಬಂದಿತ್ತು ಅಂತ ಹೇಳಿದ್ನಲ್ಲ. ಆಮೇಲೆ ಹೇರ್ ವಾಶ್ ಆದಮೇಲೆ ಏನೋ ಈ ಒಂಥರ ಹಿಂಗಾಗ್ಬಿಡುತ್ತೆ. ಸಮ್ಟೈಮ್ಸ್ ಅನ್ಸುತ್ತೆ ಯಾಕೆ ನಾನು ಹೇರ್ ಕಟ್ ಮಾಡಿಸಿದೆ ಅಂತ. ಬಟ್ ಹಾಗೇನೆ ಹೇರ್ ಕಟ್ ಮಾಡಿ ಹೇರ್ ಕಟ್ ಮಾಡಿ ದಿವಸ ಸೆಟ್ ಎಲ್ಲ ಮಾಡ್ಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಹೇರ್ ವಾಶ್ ಆದಮೇಲೆ ನಾವು ಸೆಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದ್ರೆ ಈ ಥರ ಕಾಣಿಸುತ್ತೆ. ಸೊ ಆ್ಯಂಡ್ ಪ್ರೈಸ್ ಎಷ್ಟು ಅಂತ ಕೇಳ್ತೀರಾ, ನನ್ನ ಪ್ರೈಸ್ ಬಂದು ಥೌಸಂಡ್ ರುಪೀಸ್ ಆಗಿದ್ದು. ಇದು ಯಾವ ಕೊಲಾಬ್ರೇಷನ್ ಏನೂ ಇಲ್ಲ, ನಾನು ದುಡ್ಡು ಕೊಟ್ಬಿಟ್ಟು ಮಾಡಿಸಿದ್ದು. Again it may depend all depend on hair length also. ನಿಮ್ಮ ಹೇರ್ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯಲ್ಲ ಅದ್ರ ಮೇಲೂ ಡಿಪೆಂಡ್ ಆಗಬಹುದೇನೋ. ಬಟ್ ನನಗೆ ಥೌಸಂಡ್ ರುಪೀಸ್ ಮಾಡಿಸಿದ್ದು. ಆ್ಯಂಡ್ ಯಾವ್ದು ಮಾಡಿಸಿದ್ದು ಅಂತ ಅಂದರೆ ಬಟರ್ಫ್ಲೈ ಲೇಯರ್ ಅಥವಾ ಲೇಯರ್ ಬಟರ್ಫ್ಲೈ ಕಟ್ ಏನೋ ಅಂತಾರಲ್ಲ, ಆ ಒಂದು ಕಟ್ನ ಮಾಡಿಸಿದ್ದು ಫ್ರೆಂಡ್ಸ್. ಲಕ್ಷಿತ್ ನೋಡಿ, ನಾನು ಡೋರ್ ಓಪನ್ ಮಾಡಿಲ್ಲ ಅಂತ ಎಲ್ಲಿಂದ ಬರ್ತಾವನೆ.
ಓಕೆ ಫ್ರೆಂಡ್ಸ್, ಸೊ ನಾನು ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಅಂದ್ರೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಪ್ಲಾನ್ ಏನೋ ಮಾಡಿರ್ಲಿಲ್ಲ, all of a sudden plan ಮಾಡಿದ್ದು. ಅವ್ರವ್ರು ಬಾ ಹೋಗ್ಬರೋಣ, ಅವ್ರಿಗೂ ಸರ್ಪ್ರೈಸ್ ಇರುತ್ತೆ, ಚೆನ್ನಾಗಿರುತ್ತೆ, because ತುಂಬಾ ದಿವಸ ಆಯ್ತಲ್ಲ ಹೋಗಿಲ್ವಲ್ಲ, ಅದಕ್ಕೆ ಸರ್ಪ್ರೈಸ್ ಚೆನ್ನಾಗಿರುತ್ತೆ, ಹೋಗ್ಬರೋಣ ಬಾ ಅಂತ ಅಂದ್ರ ಸರಿ ಆಯ್ತು ಅಂತ ಹೊರಟಿದೀವಿ. ಸೊ ಬನ್ನಿ ಹೋಗೋಣ. ಅವ್ರ ರಿಯಾಕ್ಷನ್ ಯಾವ ತರ ಇರುತ್ತೆ ಕ್ಯಾಪ್ಚರ್ ಮಾಡಕ್ ಆದ್ರೆ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. Let's see. Okay, and ಇವತ್ತು ಮನೇಲಿ ಬೇರೆ ಸ್ಪೆಷಲ್ ವೆರೈಟೀಸ್ ಮಾಡ್ತಾರೆ. ಅದೇನೋ ಚಿಕನ್ದು ಒಂದ್ ಎರಡು ಎರಡು ವೆರೈಟಿ ಮಾಡ್ತಾವ್ರೆ, ಬಿರಿಯಾನಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ತುಂಬಾ ವೆರೈಟೀಸ್ ಎಲ್ಲ ಮಾಡ್ತಾವ್ರೆ. ನಾನು ಊಟ ಸಹ ಮಾಡಿಲ್ಲ, ಅರುಣ್ ಅವ್ರ ಹೋಟ್ಲಲ್ಲಿ ಕೊಡಿಸ್ತೀನಿ ಅಂತ ಅಂದಿದ್ದಾರೆ. Because ಇವಾಗ ನಮ್ಮ ಅತ್ತೆ ಮನೇಲಿ ನಮ್ಮನೇಲಿ ಮಾಡ್ಬೇಕು ಅಂತಂದ್ರೆ ಅವ್ರಿಗೇನ್ ಹೇಳ್ಕೊಂಡು ಹೋಗ್ತಾರೆ ನಾವು ಬರ್ತಾ ಇದೀವಿ ಅಂತ. ಪಾಪ ಅವ್ರು ಅಡಿಗೆ ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡಿರ್ತಾರೆ, ಅಥವಾ ಎಕ್ಸ್ಟ್ರಾನು ಮಾಡಿರ್ತಾರೆ ಗೊತ್ತಿಲ್ಲ. So coming back, this is the diaper bag, so called diaper bag ನಾನು ತಗೋಬೇಕು ಅಂತ ಪ್ಲಾನ್ ಮಾಡಿದೀನಿ. ಇದು ನನ್ನ ಬಟ್ಟೆ ಒಂದ್ ಜೊತೆ, ಅರುಣ್ ಬಟ್ಟೆ ಒಂದ್ ಜೊತೆ, ನಮ್ಮ ಲಡ್ಡು ಜೊತೆ ಲಡ್ಡುದು ಮೂರ್ ಜೊತೆ ಬಟ್ಟೆ, ಅವಂದು ಸರಿ, ಆ ಮತ್ತೆ ಎಲ್ಲ ಡೈಪರ್ಸು, ಕ್ರೀಮು, ಪೌಡ್ರು ಎಲ್ಲಾನು ತಗೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ, ಹೋಗ್ಬಿಟ್ಟು ನಿಮಗ್ ಸಿಗ್ತೀನಿ, ಓಕೆನಾ? ಸೊ ರೀ ಅಲ್ಲೇನಿಲ್ಲ,
Don't act mad.
ಏನಂದು ಬಾಯ್ ಕಣೆ,
ಬಾಯ್ ಕಣೆ, ಇವತ್ತು ಬರಲ್ವಾ ನೀನು?
ಬರಲ್ಲ ಕಣೆ
Happy, I am <laughs> very happy.
ನಿಮ್ಮ ಅಜ್ಜಿ. ಸೊ ನಮ್ಮ ವೆರೈಟೀಸ್. ಮಮ್ಮಿ ಏನೇನ್ ಮಾಡಿದ್ಯಾ ಮಮ್ಮಿ? ಮುದ್ದಿಗಿಟ್ಟವ್ರೆ, ಸಾಂಬಾರು, ಇದೊಂದು ಇಲ್ಲಿ ನೆನ್ಸಿದ್ದಾರೆ. ಅಕ್ಕ ಬಾಯ್ ಕಣೆ.
ಬಾಯ್, ಹುಷಾರು.
ಓಕೆ, ನೀವು ಹುಷಾರು, ಎಂಜಾಯ್ ಮಾಡಿ. Mummy bye, mummy aunty bye aunty.
Laddu ಹುಷಾರು.
ಹಾ
ಇವು ಬೈಕಲ್ಲಿ ಕಚ್ಚೆಗಳು.
ಕಚ್ಚೆಗಳು ಬೇಡ, ತಗೊಂಡಿದ್ದೀನಿ. ಆ ಪ್ಲಾಸ್ಟಿಕ್ ಕಚ್ಚೆ ಇದೆಯಾ? ಆ ಪ್ಲಾಸ್ಟಿಕ್ ಕಚ್ಚೆ ಹಾಕಿ ಬಾಗಳಿಗೆ. ಏನು ಮಗ್ನೆ, ನಾನು ವ್ಯಾಕ್ಸಿನೇಷನ್ ಮಗ್ನೆ, ನನ್ಗೆ ಮಗ್ನೆ. ಬಾಯ್ ಜಿಂಜಾ. ಅಯ್ಯೋ ನನ್ ಜಿಂಜಾ ಬಾಯ್ ಹೇಳ್ತೈತ್ ಕಣಪ್ಪೋ. ಬಾಯ್ ಮುದ್ದಿನ. ಓ ಇದು ಅದು ನಮ್ಮತ್ತೆ ಇದು ಬೆಕ್ಕಕ್ಕೆ ಹಾಕುತ್ತಲ್ಲ, ಹಾ ಅದಕ್ಕೆ ತಗೊಂಡಿದ್ದೀನಿ.
ಹಾಲು ಕೂರ್ಗೆ ಯಾಕೆ ತೊಳಿತದ್ಯಾ? ಬಾಟ್ಲಿ ತಗೊಂಡ?
ನಾನು ಅದನ್ನ ಟ್ರೈ ಮಾಡೋಣ ಅಂತ. ಆಂಟಿ ಬರೋದ ಆಂಟಿ? ಬಾಯ್, ಬರ್ತೀನಿ ನಾನು.
ಬೇಡ ಅಂದ್ರೆ ಯಾರು?
ಅಲ್ಲ ಆಂಟಿ ಏನಾದ್ರು ಬೈ ಚಾನ್ಸ್ ಎಲ್ರಿಗೂ ಬಾಯ್ ತಗೊಳ್ಳೆ, ಒಂಚೂರು ಮಾಡು, ಏನಾದ್ರು ಮಾಡು ಸ್ವಲ್ಪ.
ಬಾಯ್ ಲಡ್ಡು. ಈಗ ಎಲ್ಲಿ ಸಾಕ್ಸ್ ಎಲ್ಲಿ ಏನು ಹಾಕಿಲ್ವಲ್ಲ ಅವನಿಗೆ.
ಸಿಂಬ, ಸಿಂಹ ನೀರು ಹೋಗ್ತಾ ಇದೆಯಾ? ಸಿಂಹ ನೀರಲ್ಲಿ ಹೋಗ್ತಾ ಇದೆಯಾ? ಸಿಂಹ ನೀರಲ್ಲಿ, ಸಿಂಹ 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 ಓಡ್ತಾವನೆ.
ಸಿಂಬಾ ವಾಪಸ್ ಬಾ. ಏನ್ ಬೇಡ ಅಲ್ಲಿ, ಅಲ್ಲಿಗೇನ್ ಬೇಡ ಬಾ.
ಸರಿ ಬಾಯ್ ಮಮ್ಮಿ, ಸಂಬಲ್ಕೆ. ಏ ಜಿಂಜ್ರಾ ಬರ್ತೀಯಾ ಅಚ್ಚ ಮನೆಗೆ?
ಗಾಡೀಲಿ ಹೋಗ್ತೀರಾ?
ಏಕೆ
ಅದು ಚಿಕ್ಕ ಪಾರ್ಕಿಂಗ್ ಇದೆ, ಬಾರಿ ಮನೆ ಮುಂದಾಗಿದೆ.
ಮನೆ ಮುಂದೆ ಪಾರ್ಕಿಂಗ್.
ಮೊಬೈಲ್ ಇಸ್ಕೊಂಬ.
ಈ ನನ್ ಫೋನಲ್ಲೇ ನನ್ ಫೋನ್
ಹೋಗಿ ಯಪ್ಪ, ಬಾಯ್.
ಬಾ ಬಾ, ಫಾಲೋ ಮಾಡೋ ಒಂಚೂರು ರೆಕಾರ್ಡ್ ಮಾಡುವಂತೆ ಎಂತ ಬಾಯಿ ಹೇಳ್ತೀನಿ. ಲಡ್ಡುನ ಹೆಂಗ್ ಹಿಡ್ಕೊಳ್ಳಿ? ಬ್ಯಾಗ್ ಇದೆ ನನ್ನ ಹತ್ರ, ನಮ್ಮ ಅಕ್ಕಂಗ್ ಕೊಡ್ಬೇಕು ತಾನೇ. ಹಂಗಾಸ್ ಬನ್ನಿ.
ಲಡ್ಡು ಲಡ್ಡು ಬಾಯ್ ಲಡ್ಡ. ಅಮ್ಮ will miss you Chini.
Don't over acting ಅನ್ನಮ್ಮ. You will not miss me ಅಂತ. I know.
I am not like your mother. ಕೂತ್ಕೋ.
ಆಚೆ ಬರ್ತೀನಿ ನಾನು. ನೀವು ಹಿಂಗೆ ಹೋಗ್ತೀರಾ ಮೇಲೆ? Bye mummy. Okay bye ಅಕ್ಕ.
ಬಾಯ್. ನೀ ನೀನು ಅಲ್ಲೇ ಇರು ಒಂದು ವಾರ, ಲಡ್ಡುನ ಕಳಿಸು. ಲಡ್ಡು ನೀನು ಬಂದ್ಬಿಡು, ನಿಮ್ಮಮ್ಮ ಅಲ್ಲೇ ಇರ್ಲಿ. ಓಕೆ ಓಕೆ ಮೇಡಮ್. ಏನು ಬಟ್ಟೆ ತಗೋ, ಬಟ್ಟೆ ತಗೊಳ್ಳೆ. ಹ್ಞೂ ಆಯಿತು, ಬಾಯ್.
ಬಾಯ್. ಏನ್ ಚಿಂಕಿ ಮುದ್ದಿನ? ಬಾಯ್ ಮುದ್ದಿನ. ಬಾಯ್ ಬಾಯ್ ಬಾಯ್. ಎಲ್ಲಿ ನನ್ ಮುದ್ದಿನ? ಅಯ್ಯೋ ನನ್ ಮುದ್ದಿನ, ಬಾಯ್ ಮಗ್ನೆ. ಅಚ್ಚು ಗುಮ್ಮ ಕೊಡು ಬಾ ಬೇಗ. ಆ ಸ್ವೀಟಿ ಸ್ವೀಟಿ ಉಮ್ಮ. ಬಾಯ್ ಜಿಂಜಾ. Bye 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 Lakshi. Lakshi bye.
ಏ ಲಕ್ಷ ಒಂದ್ ನಿಮಿಷ ಬರಬೇಡ ಅಂತ ಹೇಳು.
Lakshi bye ಮಗ್ನೆ. ಹೋದ್ನಾ?
ಹ್ಮ್, ಹೌದು. ಇದನ್ನ ಸೀಟ್ ಬೆಲ್ಟ್ ಹಾಕು.
ಲಕ್ಷಿ ಬಾಯ್.
ಸುಮ್ಮನೆ ಫೈನ್ ಹಾಕ್ತಾರೆ. ಸೀಟ್ ಬೆಲ್ಟ್ ಹಾಕು.
ಹಾ ಓಕೆ ಫ್ರೆಂಡ್ಸು, ನಾನು ನನ್ನ ಮಗ ಹಾಗೂ ನಮ್ಮ ಅರುಣ್ ಅವರು ನಾವು ನಮ್ಮ ಮನೆ ಇವಾಗ ಹೊರಟಿದ್ದೀವಿ. ತುಂಬಾನೇ ಹಾಗೆ ಹೇಳಿದಾಗೆ ತುಂಬಾನೇ ಸಡನ್ ಪ್ಲಾನ್ ಆಗಿದ್ದು, ಒಂಥರ ನನಗೂ ಖುಷಿ ಆಗ್ತಾ ಇದೆ, ತುಂಬಾ ಟೈಮ್ ಆದ್ಮೇಲೆ ಮೀಟ್ ಆಗ್ತಾ ಇದ್ದೀನಿ ಅಂತ. ಸೊ ನೋಡೋಣ ನಾನು ಆಕ್ಚುಲಿ ಅರುಣ್ ಅವ್ರಿಗೆ ಹೇಳ್ದೆ ಒಂದ್ಸತಿ ಫೋನ್ ಮಾಡಿ ಹೇಳ್ಬಿಡಪ್ಪ, because suppose if in case ಅವ್ರು ಆಚೆ ಹೋಗ್ತಾ ಇದ್ರೆ ಅಥವಾ ಬೇರೆ ಪ್ಲಾನ್ಸ್ ಇದ್ರೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಬಟ್ ಅರುಣ್ ಇಲ್ಲ, ಇವತ್ತು ಏನು ಪ್ಲಾನ್ ಇಲ್ಲ ಅಂತ ಅಂದಿದ್ದಾರೆ. ಸರಿ ಆಯ್ತು ಅಂತ ಹೊರಟಿದ್ದೀವಿ. Because ಅವ್ರಿಗೂ ಸಹ ನಮ್ಮ ಲಡ್ಡು ಮಾನ ತುಂಬಾನೇ ಇಷ್ಟ, ಮೊಮ್ಮಗ ಅಲ್ವಾ, ಆಟ ಆಡ್ಕೊಂಡು ಚೆನ್ನಾಗಿ ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ಅಂತ. ಆ್ಯಂಡ್ ಮೋರ್ ಸಂಡೇ ಬೇರೆ, ರಮ್ಯಾಕ್ಕೂ ಸಹ ಮನೇಲೇ ಇರ್ತಾರೆ ಅಲ್ವಾ ರೀ?
ಇಲ್ಲ, ಅಕ್ಕ ಇದಕ್ಕೆ ಹೋಗೈತೆ ಇವತ್ತು.
ಎಲ್ಲಿ?
ಪೊಲೀಸ್ ಎಕ್ಸಾಮ್ ಇದೆ ಅಂತೆ, ಅದಕ್ಕೆ ಇನ್ವಿಜಿಲೇಟರ್ಗೆ ಹೋಗಿದ್ದಾರೆ.
ಹಾಂ, ಓಕೆ ಓಕೆ ಸೊ ಅವರು ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಬಟ್ ಮೇ ಬಿ ಸಂಜೆ ಬರ್ತಾರೆ ಏನೋ ಗೊತ್ತಿಲ್ಲ. ಸೊ ಇವತ್ತೇ ಬರೋ ಪ್ಲಾನ್ ಸಹ ಇದೆ, but again I don't know. ಯಾವುದಕ್ಕೂ ಸೇಫರ್ ಸೈಡ್ಗೆ ನನ್ನ ಮಗಂಗೆ ಬಟ್ಟೆ ತಗೊಂಡಿದ್ದೀನಿ ನಾನು. ಸೊ ಎಸ್,
ಏ ನಡೀರಲ್ಲಿ.
ಇಬ್ರು ಟ್ವಿನ್ನಿಂಗ್ ರೀ, ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಞೂ.
ನಮ್ಮ ಲಡ್ಡು ಆಡ್ ಮ್ಯಾನ್ ಔಟ್. ಲಡ್ಡು ಮಣಿ, ನಮ್ಮ ಲಡ್ಡು ಮಗ ನಾವು ಎಣ್ಣೆ ಹಾಕಿದೀವಿ, ಅದಕ್ಕೆ ಸ್ವಲ್ಪ ಚಪ್ಪೆ ಚಪ್ಪೆ ಆಗಿದೆ. ಜಿಂಗ್ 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 ಜಿಂಗ.
ಹೇ ಗಾಯ್ಸ್, ಸೊ ಇಲ್ಲಿ ನೋಡ್ಬೋದು ನಾನು ಹಾಗೂ ಅರುಣ್ ಅವರು ಇಬ್ಬರು ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಹೇಳ್ದಂಗೆ ಡ್ಯಾಡಿ ಕಾರ್ ತಗೊಂಡು ಹೋಗ್ತಾ ಇದ್ದೀವಿ, because ನಮ್ಮ ನಮ್ಮ ಕಾರಲ್ಲಿ ಲೈಕ್ ನಮ್ಮ ಕಾರ್ಗೆ ಆ ಕಡೆ ಪಾರ್ಕಿಂಗ್ ಇರಲಿಲ್ಲ ಅದಕ್ಕೇ. ಆ್ಯಂಡ್ ನಮಗೆ ಅಂತ ಮಾತಾಡೋಕ್ಕೆ ತುಂಬಾ ಕಡಿಮೆ ಟೈಮ್ ಸಿಗುತ್ತೆ, because ಇವಾಗ ಮಗು ಆಗೋದ್ರಿಂದ ಸ್ವಲ್ಪ ಇದು ಇದರಲ್ಲೇ ಬ್ಯುಸಿ ಆಗಿರ್ತೀವಿ. ಹಾಗೂ ಇವಾಗ ನಾವು ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ನಮಗೆ ಆ ಟೈಮೇ ಸಿಗಲ್ಲ, ಪ್ರೈವಸಿನೇ ಸಿಗಲ್ಲ ಮಾತಾಡೋಕ್ಕೆ. ಸೊ ಏನು ಒಂದು ದೊಡ್ಡ ಮಾತು ಅನ್ನೋದೇನೂ ಇಲ್ಲ, ಸುಮ್ಮನೆ ರ್ಯಾಂಡಮಾಗಿ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾತಾಡ್ತೀವಿ. ಆ್ಯಂಡ್ ಇರುತ್ತಲ್ಲ ಅದೊಂದು ಖುಷಿ, ಒಂದು ಸ್ಟ್ರೆಸ್ ಬಸ್ಟರ್ ಅಂತಲೇ ಹೇಳ್ಬೋದು. ಸೊ ಆ ಥರ ಕೆಲವೊಂದು ಸತಿ ಕಾರಲ್ಲಿ ಮಾತಾಡ್ಕೊಂಡು ಹೋಗ್ತೀವಿ, ಕೆಲವೊಂದು ಸತಿ ಜಗಳ ಮಾಡ್ಕೊಂಡು ಹೋಗ್ತೀವಿ, ಲೈಕ್ ನೀನು ರೂಟ್ ಕರೆಕ್ಟಾಗಿ ಹೇಳಿಲ್ಲ, ಮಿಸ್ ಆಯಿತು ರೋಡು, ಹಾಗೆ ಹೀಗೆ ಅಂತ. I guess ಇದು ಎಲ್ಲ ಹೆ ಗಂಡ ಹೆಂಡತಿಗೂ ಈ ಒಂದು ಟಾಪಿಕಲ್ಲಿ ಫೈಟ್ ಇದ್ದೇ ಇರುತ್ತೆ. ನಾನು ಅದಕ್ಕೆ ಅವ್ರಿಗೆ ಯಾವಾಗಲೂ ಹೇಳ್ತೀನಿ, ನಾವು ನಾನು ಜೊತೆ ಫ್ರಂಟಲ್ಲಿ ಕೂತ್ಕೊಳ್ಳಲ್ಲ, ನಾನು ಹಿಂದೆ ಸೀಟಲ್ಲಿ ಕೂತ್ಕೋತೀನಿ ಅಂತ. ಬಟ್ ಈ ಸತಿ ನಾವು ಫೈಟ್ ಮಾಡಿಲ್ಲ, ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಫ್ರೆಂಡ್ಸ್, ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಅದೇನಪ್ಪ ಅಂದರೆ, ನಮ್ಮ ಲಡ್ಡುಗೆ ಸರಿ ಸ್ಟಾರ್ಟ್ ಮಾಡಿದ್ರ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಹಾಗೂ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು, ಮತ್ತು ಪಾಪು ಕೋಲ್ಡ್ ಆಗಿದೆ ಏನು ಮಾಡಬೇಕು, ಸೊ ತುಂಬ ಕ್ವಶನ್ಸ್ಗೆ ನಾನು ಆನ್ಸರ್ ಕೊಡೋದಂತ ಇದೆ. ಸೊ ನಾನು ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ನೋಡಿ ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ಬೈಲ್ ಬೆಲ್ ಐಕನ್ನ ಒತ್ತಿ, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟು ನಮ್ಮ ಮನೆಗೆ ಹೋಗೋಣ.
ಏನ್ ಗೊತ್ತಾ, ಅರುಣ್ ಅವರು ಹಣ್ಣು ತರಕ್ ಹೋಗಿದ್ದಾರೆ ಸರಿನಾ. ಸೊ ಫಸ್ಟ್ ಬೇಡ ಬೇಡ ಬೇಡ, ಏನ್ ನಾವೇ ನೆಂಟ್ರ ಹಣ್ಣು ತರಕ್ ತಗೊಂಡು ಹೋಗಕ್ಕೆ ಅಂತ ಅಂದ್ರು. ಬಟ್ ನನಗೇನಪ್ಪ ಅಂತ ಅಂದ್ರೆ, There is nothing wrong ಅಲ್ವಾ? ನೆಂಟರು ಮಾತ್ರ ತಗೊಂಡು ಹೋಗ್ಬೇಕಾ? ನಾವು ನಮ್ಮ ಮನೆಗೆ ಹಣ್ಣುಗಳು ತಗೊಂಡು ಹೋದ್ರೆ ಅದ್ರಲ್ಲಿ ಏನು ತಪ್ಪಿದೆ? ಸೊ ತಗೊಂಡು ಹೋಗ್ತಾ ಇದೀವಿ. And yeah, what what I was trying to tell is like, ಇದು ನಮ್ಮ ಹಸ್ಬೆಂಡ್ಗಳು ಈ ಥರ ಹಸ್ಬೆಂಡ್ ಎಲ್ಲ ಹಣ್ಣು ತರೋದು ಅಥವಾ ಸೊಪ್ಪುಗಳು ತರೋದು ಅಥವಾ ತರಕಾರಿ ತರೋದು, ನಂಗೆ ಅದೇನೋ ಈ ಈ ಥರ ಮೂಮೆಂಟ್ಸ್ ನಂಗೆ ತುಂಬಾನೇ ಇಷ್ಟ ಆಗುತ್ತೆ. I don't know for what, but ನನಗೆ ಅರುಣ್ ಅವರು ಈ ಥರ ಏನಾದ್ರು ತಂದರೆ, ಹಣ್ಣು ತರಕಾರಿ ಈ ಥರ ತಂದ್ರೆ ನಂಗೆ ಏನೋ ಒಂಥರ ತುಂಬಾನೇ ಒಂಥರ ಡಿಫ್ರೆಂಟ್ ಫೀಲಿಂಗೇ ಬರುತ್ತೆ ಅದು. I don't know if you can relate to this or not. This is very much normal, ಹಣ್ಣು ತರಕಾರಿ ಗಂಡಸರು ಅಥವಾ ಹಸ್ಬೆಂಡ್ ಎಲ್ಲ ತರೋದು. ಬಟ್ ನನಗೇನೋ ಒಂಥರ ಚಂದ ಫೀಲ್ ಆಗುತ್ತೆ ನನಗೆ. ಸೊ ಅದೇ ಅವ್ರು ತರ್ತವ್ರೆ, ಅದನ್ನೇ ನೋಡ್ತಾ ಇದ್ದೀನಿ. ಅದಕ್ಕೆ ಈ ಒಂದು ಹೇಳಬೇಕಿತ್ತು ಅನಿಸ್ತು, ಹೇಳಿದೆ ಅಷ್ಟೇ. ಸೊ ನಿಮ್ಗೆ ಏನಾದರೂ ಸಪೋಸ್ ಈ ಥರ ಅನ್ಸರೆ ನನಗೆ ಕಾಮೆಂಟ್ ಮಾಡಿ ಹೇಳಿ ನಾನು, ಸರಿನಾ? ಆ್ಯಂಡ್ ಆ್ಯಂಡ್ ಇಲ್ಲಿ ನೋಡ್ಬೋದು, ನಮ್ಮ ಲಡ್ಡುಮ್ಮ ಮಲಗಿದ್ದಾನೆ. ಅವ್ನು ಕರೆಕ್ಟಾಗಿ ಮಲ್ಸಕ್ಕೆ ಮಲ್ಗ್ಸಕ್ಕೆ ಹೋದ್ರೆ ಅವ್ನು ಎದ್ದು ಬಿಡ್ತಾವನೆ. ಅದಕ್ಕೇನೆ ಸರಿ ಸ್ವಲ್ಪ ನನ್ನ ಕೈಗೆ ಬ್ಯಾಲೆನ್ಸ್ ಕೊಟ್ಟು ಮಲಗಿಸಿದ್ದೀನಿ. ಇನ್ನೇನು ಮನೆನೂ ಬಂತು. ಆ್ಯಂಡ್ ನಮ್ಮ ಹಳೆ ಮನೆ ಇಲ್ಲೇ ಇದ್ದಿದ್ದು. ತುಂಬ ಜನ ಕೇಳ್ತಾರೆ ಹಳೆ ಮನೆ ಏನಾಯಿತು ಅಂತ. ಸೊ ಅದು ಹಳೆ ಮನೆ ಬಂದು ನಮ್ಮ ಮನೆ ಇರಲಿಲ್ಲ, ನಾವು ಲೀಸಲ್ಲಿ ಇದ್ದಿದ್ದು. ಇವಾಗ ನಾನು ನಮ್ಮ ಸ್ವಂತ ಮನೆಗೆ ಹೋಗಿದ್ದು. ಸೊ ಅವ್ರನ್ನವ್ರು ಬರ್ತಾರೆ, ಕ್ಯಾಪ್ಚರ್ ಮಾಡ್ತೀನಿ. ರೀ, ಬಾಳೆಹಣ್ಣು ಒಂದ್ ಚಿಪ್ ತಾನೇ ಹೇಳಿದ್ ನಾನು.
ಇದು ಪಚ್ಚ ಬಾಳೆ, ಇದು ಏಲಕ್ಕಿ ಬಾಳೆನಲ್ಲ, ಏಲಕ್ಕಿ ಬಾಳೆ ಇಲ್ಲ, ಅಷ್ಟು ಫುಲ್ ಇದು.
ಓಕೆ, ಸೊ ಇಲ್ಲಿ ನೋಡ್ಬೋದು ನಾನು ನಮ್ಮ ಮನೆ ಇವಾಗ ರೀಚ್ ಆದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಖುಷಿಗಿಂತ ಜಾಸ್ತಿ ಒಂಥರ ಎಕ್ಸೈಟ್ಮೆಂಟು, ಅವ್ರ ರಿಯಾಕ್ಷನ್ಸ್ ಯಾವ ಥರ ಇರುತ್ತೆ ಅಂತ. Because ನಾನು ಹೋದಾಗೆಲ್ಲ ಅವ್ರಿಗೆ ಫೋನ್ ಮಾಡ್ಕೊಂಡು ಹೋಗ್ತೀನಿ, ಅಥವಾ ಮುಂಚೆನೇ ಹೇಳಿರ್ತೀನಿ ನಾನು ಬರ್ತಾ ಇದ್ದೀನಿ ಇವತ್ತು ಅಂತ. ಬಟ್ ಅವತ್ತಿನ ದಿವಸ ನಾನು ಹೇಳಿರಲಿಲ್ಲ ಅವ್ರಿಗೆ. ಸೊ ಬನ್ನಿ, ಅವ್ರ ಒಂದು ರಿಯಾಕ್ಷನ್ ಯಾವ ಥರ ಇರುತ್ತೆ, ಏನಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಅಂಕಲ್ ಗೊತ್ತಾಯ್ತಾ?
ಆರತಿ ಏನಕ್ಕೆ ಅವತ್ತೇ ಬಂದಾಯ್ತಲ್ಲ.
ಅಲ್ಲಿ ಯಾರು ಹೆಂಗ್ ನೋಡ್ತಾರೆ? ಏನ?
ಅಂಕಲ್ ಮೇಲಿಂದ ನೋಡಿದ್ರಾ?
ಹ್ಮ್ ಅಯ್ಯೋ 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 ಅಯ್ಯೋ,
ನಾನು ಗೊತ್ತಾಗ್ಬಾರ್ದು ಅಂತ ಸೈಲೆಂಟ್ ಆಗಿ ಬರ್ತಾ ಇದ್ವಿ.
ಸರ್ಪ್ರೈಸ್.
ಸರ್ಪ್ರೈಸು,
ಯಾಕಮ್ಮ ಅಳ್ತೀಯ?
ಹಾ, ಸರ್ಪ್ರೈಸ್ ಕಣಮ್ಮ.
ಸರ್ಪ್ರೈಸ್.
ಅಯ್ಯೋ ಕಳ್ಳ.
ಹೊಡ್ತಾ ಇದ್ವ ಆಂಟಿ ಆಚೆ? ಆಚೆ ಹೊಡ್ತಾ ಇದ್ರಾ?
ಹೌದಾ?
ಓ.
ಹೋಗ್ ಬನ್ನಿ, ನಾವ್ ಇರ್ತೀವಿ.
ರೆಡಿ ಆಗಿದ್ದೆ ನೋಡಿ. ವಾನಿಗ ಓನೆ ಬಂಗಾರಿ, ಎಲ್ಲಿಂದ ಬಂದೆ ನೀನು?
ಏಯ್ ಅಜ್ಜಿ
ಯಾವ ಊರ್ನಿಂದ? ದಮ್ಲೂರ?
ಡಮ್ಲೂರ್.
ದಮ್ಲೂರ. ಅಲ್ಲೊಬ್ರು ರೆಡಿಯಾಗವ್ರೆ, ಇದೇನ್ ಹಾಸ್ಪಿಟಲ್ ಆತದಂತೆ ಪಾಪ.
ಅದಕ್ಕೆ ಬಂದಿರೋದು.
ತಂಗಿ ತಂಗಿ
ಉಡ್ತಾರಂತೆ, ಇನ್ನೇನು ನೋಡ್ ಕಾಯ್ತಾವ್ರೆ. ಹಿಂಗ್ ನಿಂತ್ಕೊಪ್ಪ.
ಕನ್ನಡ ಗೊತ್ತಾಯ್ತಾ ಅವನ್ನ
ನೆಲ್ಲಲೆ ಓಡಿಯೋ ಅಪ್ಪು ಏನೋ ಬಾಯಿ ಚಪ್ಪರಿಸ್ತವ್ರೆ. ಹಾ ಅಯ್ಯ, ಹ್ಮ್ ಸಂಡೇ ಸ್ಪೆಷಲ್ ನನ್ನ ಮೊಮ್ಮಗನಿಗೆ ಅಲ್ಲ ಮಗನೇ.
ಏನೋ ಕೊಡ್ತಲ್ಲ ಅಜ್ಜಿ ಚಪ್ಪಲ್.
ಹ್ಮ್ ಹಾ ಇರಪ್ಪ, ಬಟ್ಟಿಕ್ತೀನಿ.
ಅಯ್ಯೋ.
ಹೋಯ್ತು ಬಂಗಾರಿ. ಮುಟ್ಕೋ, ಡಿ ಡಿ ಮಾಡ, D D D D D D. ಮರ್ತಿಲ್ವಾ? ಮರ್ತಿಲ್ವಾ? ಅಜ್ಜಿನ್ ಮರ್ತಿಲ್ಲ ತಾನೆ? ಅಜ್ಜಿನ್ ಮರ್ತಿಲ್ಲ. ಪಚ್ಚಲ್ ಬರ್ತೀಯ. ನಡಿ ಒಳಗೆ, ನಡಿ ಒಳಗೆ ನಡೀರಿ, ಒಳಗೆ ನಡೀರಿ.
ಒಂದು ಮೂರು.
ಯಾರ? ಹಾ.
ತಾತ
ಅಯ್ಯೋ, ಇದೇನು design shirt?
ತಾತ Simba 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 shirt ಅಲ್ಲ, ಇದು ಡಿಸೈನು.
Simple ಇದು. ಹ್ಞೂ, ಎಲ್ಲ ಎಲ್ಲ ನೋಡ್ತಾವ ನೋಡು.
ಆ ಇದು ಏನು ಲಯನು.
ಏನ್ ನೋಡ್ತಾ ಇದೀಯಾ?
ಇಲ್ಲಿ ಬಂದು ನೋಡ್ತಾವನೆ
ಏನ್ ನೋಡ್ತಾ ಇದೀರಾ?
ಮನೆ ಮನೆ ನೋಡ್ತಾವನೆ ರೀ.
ಅಜ್ಜಿನ. ಅಜ್ಜಿ ಅಜ್ಜಿ ಡಿ ಮಾಡು ಅಜ್ಜಿನ.
ನೆನ್ನೆ ತಿಥಿ ಆಯ್ತಲ್ಲ, ತಾತ ಊಟ ಇಟ್ಕೊಂಡವ್ರೆ ಅವ್ರ ಮನೆ. ತಾತ ನೋಡಿ ಕಿಸ್ತಿಲ್ವಾ?
ಇಷ್ಟ.
ಕಿಸ್ತದ ನಗ್ದ. ಬಾ ನೋಡ್ಬಾ ನೋಡ್ಬಾ ರೀ.
ಬಂದು
ಆಂಜಿನಮ್ಮ ನೋಡ್ದಾಗ ನೋಡ್ತಾವ್ ನಾನು ನೋಡ್ರೆ.
ಹೋಗಲ್ಲ, ಹೋದ.
ಬಾ ಬಾ
ಏಯ್ ಏಯ್
ಹೋಗು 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 ಹೋಗು.
ಬಾ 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 ಬಾ
ಅಜ್ಜಿನ
ಅವನ್ ಮುಖ ನೋಡ್ತಾವನೆ ರೀ.
ನೋಡ್ ಬಾ. ನೋಡ್ರಿ ನೋಡ್ರಿ.
ಅಜ್ಜಿ ನೋಡಮ್ಮ ಅಜ್ಜಿ.
ಏ ಡಬಕ್ ಡಬಕ್.
ಏಯ್
ಅತ್ತೆ ಇವತ್ತು ಕಾಲೇಜ್ ಹೋಗೋಳ, ಅತ್ತೆನೂ ಇಲ್ಲ ಇವತ್ತು.
ಅಯ್ಯೇ ಅಯ್ಯೇ
ಅತ್ತೆ ಕಾಲೇಜ್ಗೆ ಹೋಗಿದ್ದಾರೆ. ಬನ್ನಿ ಬನ್ನಿ. ಅದೇ ಅಲ್ಲ ಪ್ರೀತಿ ಉಕ್ಕುತ್ತದೆ.
ಉಯ್.
ಹ್ಞೂ
ಬೆಳಗ್ಗೆ ನೆನ್ಸ್ಕೊಂತ ಇದ್ವಿ ನಾವು, ನಾನು ನನ್ನ ಮಗ ಎಲ್ಲ ಅರುಣ ಎಲ್ಲ. ಅಪ್ಪ ಹತ್ರ ಹೇಳ್ತಾ ಇದ್ದೆ, ಹಾ ಬರ್ತಾರಪ್ಪ ಇನ್ನೊಬ್ರು ನಮ್ಮ ಮನೆಗೆ
ಹ್ಞೂ
ತಂಗಿ ಪಾಪು.
ಆಗಮಿಸ್ತಾರೆ. ಅದೇ ತಾತನ ಮಕ್ಕ ನೋಡ್ತಾರೆ.
ಅಲ್ಲೇ.
ಹೌದಾ?
ಅದು ಯಾಕೆ ಅಂತ ಗೊತ್ತಾ? ಸುಮ್ಮನೆ ಕರ್ಕೊಂಡು
ಯಾಕೆ ಅಳ್ತಾ ಇದ್ದೆ? ಏನಾಯ್ತು? ಹೊಟ್ಟೆ ಸಾಲಿಲ್ವಾ? ಅಥವಾ ಲಾಲ ಕೊಟ್ಟಿಲ್ವಾ ಅಮ್ಮ? ಏನಿಂದು? ಹಾ
ಅಯ್ಯೇ
ರೀ, ಗಡ್ಡ ಚುಚ್ಚುದ್ ಬಿಡು. ತಾತ ಗಡ್ಡ ಬಿಡ್ತದೆ, ತಾತ ಗಡ್ಡ ಚುಚ್ಚುತ್ತೆ.
ಅಯ್ಯೇ
ತಾತ ಬಿಡ್ಬೇಕಂತ, ತಾತ ಬಿಡ್ಬೇಕಂತ.
ಡಿ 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 D
ಅಯ್ಯೇ
ಅಜ್ಜಿಗಮ್ಮ
D D D. ತಂಗಿ ಬರ್ತಾಳೆ, ತಂಗಿ ಬರ್ತಾಳಂತೆ.
ಬಿಡ್ಬೇಕಂತ.
ಅಯ್ಯೇ.
ಏ ಕಳ್ಳ, ಏನದು ತಾತ ಚೆನ್ನ ನಿನಗೆ? ತಾತ ಬೇಕಾ? ಏ ಕಳ್ಳ ಅಂತ ಜೋರಾಗಿ ನಗ್ಬಿಟ್ಟ.
ಡುಮ್ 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 ಎಲ್ಲಾರು ಹೇಳ್ತಾವ್ರಿ ಇಲ್ಲೆಲ್ಲ ಒಂಬತ್ತು ತಿಂಗಳು ಗೋಡಿ ಮಾಡ್ಸೋ ಮೊಮ್ಮಗಂಗೆ, ಮೊದ್ಲೇ ಮೊಮ್ಮಗಂಗೆ.
ಹ್ಞೂ
ಅಯ್ಯೋ, ಇಲ್ಲಿ ನಿನ್ನೆ ನೋಡ್ತಾ ನೋಡ್ದ.
ಹ್ಮ್
ಹೇ ಓ ತಾತ ಗೊತ್ತೀಯಾ?
ಹ್ಞೂ
ತಾತ ಹತ್ರ ಗೊತ್ತೀಯಾ? ಓತಿ
ಏಯ್
ಬಂಗಾರು ಬಂಗಾರು ಬುಡು ಬುಡು ಪಾಲಾಕ್ರಿ ಸೆಕೆ. ನಾನು ಈಗ ಮೈ ತೊಳ್ಕೊಂಬಂದು ಸ್ನಾನ ಮಾಡಿ ಮುಗಿಸಿ
ಏಯ್
ಕಳ್ಳ ಏನಿಲ್ಲ.
ಹೋಗನ್ ಬಾ ಬಾ ಅಂತ ಮಾ ದೊಡ್ಡಪ್ಪ ಬೀಗ ಹಿಡ್ಕೊಂಡು ಓಡಾಡ್ತಾ ಇದ್ರು, ಹೋಗ ನಡಿ ಅಂತ.
ಏಯ್ ಏಯ್ ಏಯ್.
ಅಣ್ಣ ಅಣ್ಣಂದಿರು ಏನು ಮಾಡ್ತಾರೆ?
ಲಡ್ಡು
ಅಣ್ಣಂದಿರು ಸಿಂಬ ಏನು ಮಾಡ್ತಾನೆ?
ಎಲ್ಲ ಆಟ ಆಡ್ತಾ ಇದ್ರು.
ಕಳ್ಳ ಐ.
ರಾಮ್ ರಾಮ್ ಸೀತಾ ಮಾಡ್ ಮನೆ, ರಾಮ್ ರಾಮ್ ಸೀತಾ ಮನೆ.
ಓಕೆ ಫ್ರೆಂಡ್ಸ್, ಸೊ ನಾನು ಆವಾಗಲೇ ಹೇಳಿದ್ದೆ ಅರುಣ್ ಅವ್ರಿಗೆ, ಸರಿನಾ ರೀ, ನಾವು ಅಂಕಲ್ ಆಂಟಿಗೆ ಹೇಳ್ಬಿಟ್ಟು ಬರೋಣ ಸರ್ಪ್ರೈಸ್ ಪರ್ಪ್ರೈಸ್ ಅಂತ, ನಮ್ಮ ಮೇಲೆ ಸ ನನಗೆ ಸರ್ಪ್ರೈಸ್ ಆಗೋದು ಬೇಡ ಅಂತ. ಬಟ್ ಹಂಗೆ ಆಯಿತು. ಪಾಪ ಅವ್ರಿಗೂ ಸಹ ಸ್ವಲ್ಪ ಲೈಕ್ ಊಟಕ್ಕೆ ಕರೆದಿದ್ರು, ಹೋಗಲೇಬೇಕಿತ್ತು because ಅವರು ಸಹ ತುಂಬಾ ಕ್ಲೋಸ್ ರಿಲೇಟಿವ್ ಹಾಗೂ ಪಕ್ಕದಲ್ಲೇ ಇರೋದು ಅವ್ರ ಮನೆ ಕೂಡ, ಪಕ್ಕದ ಬಿಲ್ಡಿಂಗೇನೆ. ಸೊ ಅಂಕಲ್ ಆಂಟಿ ನಮ್ಮ ನಾವು ಬಂದಮೇಲೆ ಸಹ ಅವ್ರದ್ದು ಫೋನ್ ಬಂತು, ಬೇಗ ಬನ್ನಿ, ಎಲ್ಲಿದ್ದೀವಿ ಎಲ್ಲಿದ್ದೀರಾ ಕಾಯ್ತಾ ಇದ್ದೀವಿ ಅಂತ. ಅದಕ್ಕೆ ಅವ್ರು ಹೋಗೋಕ್ಕೂ ಮನಸ್ಸು, ಇಲ್ಲಿರೋಕ್ಕೂ ಮನಸ್ಸು, ಡಬಲ್ ಥಾಟ್ಸ್ ಇತ್ತು. ನಾ ಇಲ್ಲ ಹೋಗಿ ಬನ್ನಿ, ನಾವು ಹೆಂಗೋ ಇಲ್ಲೇ ಇರ್ತೀವಿ ಸ್ವಲ್ಪ ಟೈಮು, ಹೋಗಿ ಬನ್ನಿ, ಆರಾಮಾಗಿ ಹೋಗಿ ಬನ್ನಿ, ನಿಧಾನಕ್ಕೆ ಹೋಗಿ ಬನ್ನಿ ಅಂತ ಕಳಿಸಿದ್ದೀವಿ. ಸೊ ನಾನು ಹಾಗೂ ಅರುಣ್ ಅವರು ಇದ್ದೀವಿ ಇಲ್ಲಿ. ಆ್ಯಂಡ್ ನಮ್ಮ ಪಾಪ ಆಂಟಿ ಹೇಳಿದ್ರು ಬೇಕಾದರೆ ಹೋಟ್ಲಿಂದ ಚಿಕನ್ ಎಲ್ಲ ತರಿಸ್ಕೊಳ್ಳಮ್ಮ ಅಂತ. ಇಲ್ಲ ಪರವಾಗಿಲ್ಲ ಅಂದ್ಕೊಂಡು ಅನ್ನ ಸಾಂಬಾರು ಅನ್ನ ರಸ ಮಾಡಿದ್ರು ಬೆಳಗ್ಗೆ ಅಂತೆ. ಸೊ ಅದನ್ನೇ ತಿಂತಾ ಇದ್ದೀನಿ ಇವಾಗ. ಸೊ ಅಷ್ಟೇ. ಸೊ ಚೆನ್ನಾಗಿ ಅನಿಸ್ತಾ ಇದೆ, ನಮ್ಮ ಮನೆಗೆ ಬರೋ ಒಂದು ಫೀಲಿಂಗೇ ಬೇರೆ ಅಲ್ವಾ. ಸೊ ಖುಷಿ ಆಗ್ತಿದೆ. ಅರುಣ್ ಅವರು ಲಡ್ಡುನ ಎತ್ಕೊಂಡಿದ್ದಾರೆ. ಸೊ ಬನ್ನಿ ಫಸ್ಟ್ ಬೇಗ ಬೇಗ ಊಟ ಮಾಡೋಣ, because ನಂಗೆ ತುಂಬಾ ಹೊಟ್ಟೆ ಹಸಿತಾ ಐತೆ. Then real set ನಾನು ಬ್ಲಾಗ್ನ ಸಹ ಮಾಡಬೇಕು ಅಂತ ಅಂದ್ಕೊಂಡು ಒಂದು ಕ್ಲಿಪ್ಪಿಂಗ್ನ ತಗೋತಾ ಇದ್ದೀನಿ. So S,
so mummy ಹೇಳಿದರು ಗೊತ್ತಾ, ಮನೇಲಿ ಚಿಕನ್ ಬಿರಿಯಾನಿ ಅಂದರೆ ಸಾಂಬಾರು ಹಾಗೂ ಫ್ರೈ ಮತ್ತು ಎಲ್ಲ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗು ಅಂತ. ಬಟ್ ಅರುಣ್ ಇಲ್ಲ ಆಂಟಿ, ನಾನು ಹೋಟ್ಲಲ್ಲಿ ಕೊಡಿಸ್ತೀನಿ ಅಥವಾ ದೊಡ್ಡಮ್ಮ ಏನಾದರೂ ಮಾಡಿರ್ತಾರೆ ಅಂತ ಅಂದರು. ಅಂದ್ಕೊಂಡು ನಾನು ಊಟನೇ ಮಾಡಿಲ್ಲ. ಆ್ಯಂಡ್ ಅರುಣ್ ಅವರು ಬ್ರಂಚ್ನ ಮಾಡಿದರು. ಸೊ ಅದಕ್ಕೆ ಅವ್ರೇನು ಮಾಡೋಕ್ಕೆ ಹೋಗಿಲ್ಲ. ಬಟ್ ಮನೇಲಿ ಬಂದರೆ ನೋಡಿದ್ರೆ ಆಂಟಿನೇ ಪಾಪ ಅವರೇ ಹೊರಗಡೆ ಹೋಗಿದ್ರು. ಬಟ್ ಆಂಟಿ ಹೇಳಿದರು ನಾನು ಮಾಡ್ತೀನಿ ಅಥವಾ ಹೋಟ್ಲಿಂದ ತರಿಸ್ತೀನಿ ಅಂತ. ಬಟ್ ನಾನೇ ಇಲ್ಲ ಆಂಟಿ ಪರವಾಗಿಲ್ಲ ಅಂತ ಅಂದೆ. ಅನ್ನ ರಸಮು ಇತ್ತು. ಸೊ ಅದನ್ನೇ ಬಿಸಿ ಮಾಡಿ ಬಿಸಿ ಮಾಡಿಕೊಂಡೇ ಹೋಗಿದ್ದು ಅವರು. ಸೊ ಅದನ್ನೇ ಬಿಸಿ ಬಿಸಿ ತಿಂತಾ ಇದ್ದೀನಿ ಫ್ರೆಂಡ್ಸ್. ನಾನು ತುಂಬಾ ಹೊಟ್ಟೆ ಹಸಿವಾಗ್ತಾಯಿತ್ತು. ಸೊ ಅದಕ್ಕೆ ಗಪ್ಪ ಗಪ್ಪ ಅಂತ ತಿಂತಾ ಇದ್ದೀನಿ. ಆ್ಯಂಡ್ ಹೌದು, ನಾನು ತಿಂದಿದ್ದು ರೈಟ್ ಹ್ಯಾಂಡಲ್ಲಿ, ಬಟ್ ಅಲ್ಲಿ ಲೆಫ್ಟ್ ಅಂತ ತೋರಿಸ್ತಾ ಇದ್ದೀನಿ, maybe because of like camera ಇಂದ ಅಂತ ಅನ್ಸ್ ಅನ್ಕೋತೀನಿ.
ತಗೊಳ್ಳಿ ಮಾಡಿ ಸಾಕು ನಂಗೆ ಸ್ವಲ್ಪ.
ತಿನ್ ಫಸ್ಟು ಹಾಕು, ಟೇಸ್ಟ್ ಚೆನ್ನಾಗಿತ್ತು.
ಏನು ಎಂತ ತರ್ತಾರೆ ಆಂಟಿ?
ಇದು ಎದೆಲ್ಲ ಸಿಗುತ್ತಲ್ಲ ಇದು ಆಮೇಲೆ ಇದು ಇದು ಸೂಪರ್ ಮಾರ್ಕೆಟ್ ಇದು. ಹೆಂಗೆ ತಿಂತೀಯಾ?
ಹ್ಮ್ ಗಂಟು ಸಿಗಾಕೊಳ್ಳುತ್ತೆ.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅರುಣ್ ಅವರು ಇವಾಗ ನನಗೋಸ್ಕರ ಮಿಕ್ಸ್ಚರ್ ತಂದು ಕೊಟ್ಟರು ಅಂತ. ಸೊ ಈ ಥರ ಒಂದು ಚಿಕ್ಕ ಚಿಕ್ಕ ಎಫರ್ಟ್ಸ್ ಇರುತ್ತಲ್ಲ, ಅಟ್ಲೀಸ್ಟ್ ಒಂದು ಯೋಚನೆ, ಒಂದು ಥಾಟ್ ಪ್ರೊಸೆಸ್ ಇರುತ್ತಲ್ಲ, ಓಕೆ ನಾನು ಹೆಂಡತಿ ಊಟ ಮಾಡ್ತಾಳೆ, ನಂಚ್ಕೊಳಕ್ಕೆ ಏನೂ ಇಲ್ಲ, ಮಿಕ್ಸ್ಚರ್ ತಂದು ಕೊಡೋದು, ಅಥವಾ ನೀರು ಕೊ ನೀರಿಲ್ಲ ನೀರು ಕೊಡೋದು, ಅಥವಾ ಅನ್ನ ಸಾಂಬಾರು ಬೇಕಾ ಅಂತ ಕೇಳೋದು. ಸೊ ಈ ಥರ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ ಒಂದು ರಿಲೇಷನ್ಶಿಪ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು friends, in a positive way, in a good way. Because ನಮ್ಮ ಸೊಸೈಟಿಲಿ ಹೇಗೆ ಅಂತಂದರೆ ಗಂಡಸರೇ ಲೈಕ್ ಹೆಂಗಸರೇ ಕೇಳಬೇಕು, ಗಂಡ ಗಂಡಸರಿಗೆ ಹೆಂಡತಿನೇ ಇವೆಲ್ಲ ಮಾಡಬೇಕು ಅಂತ ಇರುತ್ತೆ. ಮೇ ಬಿ ಒನ್ ಲೈಕ್ ತುಂಬ ರೇರಾಗಿ ಹಸ್ಬೆಂಡ್ ಡಸ್ this ಅಂತ ನಾನು ಅನ್ಕೋತೀನಿ, because ನಾನು ತುಂಬ ಕಡಿಮೆ ನೋಡಿರೋದು. And I really feel lucky when hus like when Arun do all this things to me ಅಂತ. ಆ್ಯಂಡ್ ಒಂದು ಇರುತ್ತಲ್ಲ ಒಂದು ಒಂಥರ ಆ ಒಂದು ಫೀಲಿಂಗ್ನ ಹೇಳ್ಕೊಳಕ್ಕಾಗಲ್ಲ. ಸೊ ಎಸ್, ಆ್ಯಂಡ್ ಇಲ್ಲಿ ನೋಡ್ಬೋದು ನಾನು ಹಾಗೂ ಅರುಣರು ಮತ್ತೆ ಒಂದು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಪಾರ್ಲಿಮೆಂಟ್ ಡಿಸ್ಕಷನ್ ಇಲ್ಲಿ ನಡೀತಾ ಇದೆ. ಸೊ ಸುಮ್ಮನೆ ಏನಾದರೂ ಒಂದು ಮಾತಾಡ್ತಾನೆ ಇರ್ತೀವಿ, ಆ ಮಾತು ಮಾತಲ್ಲೇ ಫೈಟ್ ಆಗುತ್ತೆ, ಆ ಫೈಟ್ ಮತ್ತೆ ಮುನ್ಸ್ಕೊಳ್ಳೋ ಥರ ಆಗುತ್ತೆ. ಬಟ್ ನಾನು ಬಂದು ನಾನು ದೊಂಬರಿಗೆ ಬಂದೆ, ಅರುಣ್ ಅವರು ಒಂಥರ ಜಾಸ್ತಿ ನನ್ನ ಮೇಲೆ ಕಾಳಜಿ ತೋರಿಸ್ತಾರೆ. ಅಲ್ಲಿ ಮಮ್ಮಿ ಮನೇಲಿ ಇದ್ದರೆ ಒಂದು ಸ್ವಲ್ಪ ಲೀನಿಯನ್ ಆಗಿರ್ತಾರೆ, ಬಟ್ ಇಲ್ಲಿ ನಿಂಗೆ ಇದು ಬೇಕಾ, ನಿಂಗೆ ಅದು ಕೊಡ್ಲಾ, ನಿಂಗೆ ಅದು ಇಷ್ಟನಾ, ಅಥವಾ ಏನಾದರೂ ಆಗ್ತಿದೆಯಾ, ಅಥವಾ ಆ ಥರ ಒಂದು ಜಾಸ್ತಿ ಕಾಳಜಿ, ಜಾಸ್ತಿ ಕನ್ಸರ್ನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನಂಗೆ ತುಂಬಾ ಖುಷಿಯಾಗುತ್ತೆ. ಅದೇ ಒಂದು ಬಿಗ್ ರೀಸನ್ ನಾನು ಜಾಸ್ತಿ ಲೈಕ್ ಬರೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗೇ ನನ್ನ ವ್ಲಾಗ್ನ ಕೂಡ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ನಾನು ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ಆಲ್ರೆಡಿ ಒಂದು ಗುಡ್ ನ್ಯೂಸ್ ಗೊತ್ತೇ ಆಗಿರುತ್ತೆ ಏನು ಅಂತ, ಬಟ್ ಇನ್ ಡೀಟೇಲ್ ಆಗಿ ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ತುಂಬಾ ದೊಡ್ಡ ಗುಡ್ ನ್ಯೂಸ್ ಅಂತಲೇ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಕೆಲವರಿಗೆ ಗೊತ್ತಾಗಿದೆ, ಬಟ್ ಸ್ಟಿಲ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅದೇನು ಅಂತ. ಆ್ಯಂಡ್ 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 ತುಂಬ ಜನ ಈ ಒಂದು ಕ್ವಶನ್ ಕೇಳ್ತಾನೆ ಇದ್ದೀರಾ, ಲಕ್ಷ್ಮಿ ಅವರೇ ಹೇಗೆ ನೀವು ಮನೇಲಿ ಅಡ್ಜಸ್ಟ್ ಆದ್ರಿ, ನಿಮ್ಮ ಮಮ್ಮಿ ಮನೆ ಒಂದು ಸ್ವಲ್ಪ ದೊಡ್ಡದಲ್ವಾ ಅಂತ. ಓಕೆ ಫ್ರೆಂಡ್ಸ್, ಸೊ ನಮ್ಮ ಅತ್ತೆ ಮನೆ ಕೂಡ ತುಂಬಾ ದೊಡ್ಡದಾಗಿತ್ತು ಮುಂಚೆ, ಬಟ್ ಇವಾಗ ನೆಸೆಸಿಟಿ ಇರೋದ್ರಿಂದ ನಾವು ನಮ್ಮ ಸ್ವಂತ ಮನೆಗೆ ಬಂದಿದ್ದೀವಿ. ಆ್ಯಂಡ್ that's completely fine. ದೊಡ್ಡದೋ ಚಿಕ್ಕದೋ ನಮ್ಮ ಮನೆ ಅಂತ ಇದೆ ಅಲ್ವಾ. ಆ್ಯಂಡ್ ಇದು ಸಹ ಕೇಳಿದ್ದೀರಾ ಯೂಟ್ಯೂಬ್ ವೀಡಿಯೋಸ್ ಹೆಂಗೆ ಮಾಡ್ತೀರಾ ಅಂತ. ಸೊ ನನಗೆ ಗೊತ್ತಿಲ್ಲ ನಾನು ಯೂಟ್ಯೂಬ್ ವೀಡಿಯೋಸ್ ಹೇಗೆ ಮಾಡ್ತೀನಿ. ಸದ್ಯಕ್ಕೆ ನಾನು ರ್ಯಾಂಡಮ್ ಆಗಿ ರಾ ರಾ ವಿಡಿಯೋ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಫ್ಲೋಲಿ ಲೈಕ್ ನನ್ನ ನನ್ನ ಫ್ಲೋ ಲೈಕ್ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ವೀಡಿಯೋಸು. ಹೇಗೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ ಫ್ರೆಂಡ್ಸ್. ಯೂಟ್ಯೂಬ್ಗೋಸ್ಕರ ನಾನು ಮನೆ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮದೇ ಅಂತ ಕಮಿಟ್ಮೆಂಟ್ಸ್ ಇರ್ತವೆ, ನಮ್ಮದೇ ಅಂತ ರೆಸ್ಪಾನ್ಸಿಬಿಲಿಟೀಸ್ ಇರ್ತವೆ. ಸೊ ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಯೂಟ್ಯೂಬ್ಗೋಸ್ಕರ ಮನೆ ಮಾಡೋಕ್ಕೆ ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲ, ಬಟ್ ಇರೋದಲ್ಲೇ ಚೆನ್ನಾಗಿದ್ದೀವಿ ಅಷ್ಟೇ ಫ್ರೆಂಡ್ಸ್.
ಮಗ ಓನ್ ಕೆಲಸ ಮಾಡ್ತಾನ ಮಗ.
ಸ್ಮೈಲಿ ಕೊಡು ಅಜ್ಜಿಗೆ, ಸ್ಮೈಲಿ ಕೊಡು.
ನಗು ಮಗನೇ, ನಗು ಮಗನೇ, ಕಣ್ಣು ಹೊಡಿತಾ ಇದು, ಕಣ್ಣು ಹೊಡೆದ್ರು ಏನ್ ಮಾಡ್ದೆ ಕೆಲ್ಸ? ಓ ಈಗ ಎದಳ್ಬೇಕು, ನಿದ್ದೆ ಕಣ್ಣಲ್ಲ ಕೆಲಸ ಮಾಡ್ದೆ. ಇಲ್ಲಿ ನಿಮ್ಮ ಅಮ್ಮ ನೋಡೋದು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಇವಾಗ ನಿನ್ ನೋಡ್ತಾವನಮ್ಮ.
ಅಜ್ಜಿ.
ಓಯ್ ಏನು?
ಈಗ ಎತ್ಬೇಕು ಎತ್ಬೇಕು ಇವಾಗ ಎಬ್ಬಸ್ಬಿಟ್ಟು ಎತ್ ಕೂತ್ಕೊಂಡ್ಬಿಡ್ತೀವಿ ಇವಾಗ ಮಗ.
ಸೊ ನಮ್ಮ ಅತ್ತೆ ಕೂಡ ಅಲ್ಲಿ ಊಟಕ್ಕೆ ಹೋಗ್ಬಿಟ್ಟು ಬೇಗನೆ ಬಂದುಬಿಟ್ರು. ಇನ್ಫ್ಯಾಕ್ಟ್ ಹಾಫ್ ಆನ್ ಅವರಲ್ಲೇ ಬಂದುಬಿಟ್ರು ಅಂತಲೇ ಹೇಳ್ಬೋದು. ಪಕ್ಕದ ಮನೇಲಲ್ವಾ, ಸೊ ಬೇಗ ಬೇಗ ಹೋಗಿ ಊಟ ಮಾಡಿ ಮಾತಾಡ್ಸ್ಕೊಂಡು ಬಂದುಬಿಟ್ರು ಫ್ರೆಂಡ್ಸ್. ಮಗನ ಜೊತೆ, ಮೊಮ್ಮಗನ ಜೊತೆ ಮಾತಾಡೋಕ್ಕೆ ಮಾತಾಡೋಕ್ಕೆ ಅವನ ಜೊತೆ ಆಟಾಡೋಕ್ಕೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಹೇಳೋಕ್ಕಿಂತ ನೀವು ಅವ್ರ ಮುಖದಲ್ಲಿ ಖುಷಿ ನೋಡ್ಬೋದು, ಎಷ್ಟು ಖುಷಿ ಇದೆ ಅಂತ. ಸೊ ನಿಜವಾಗ್ಲೂ ಈ ಥರ ಒಂದು ಖುಷಿ ಕೋಟಿ ಕೊಟ್ಟರು ಸಿಗಲ್ಲ ಅಂತಲೇ ಹೇಳ್ಬೋದು. Because ಏನು ಗೊತ್ತಾ, ಅಜ್ಜಿ ತಾತಾಗೇನೆ ಅಂತಲೇ ಹೌದು ಕೆಲವೊಂದು ಆಸೆಗಳಿರ್ತವೆ, ಕೆಲವೊಂದು ಹೌದು ಕನಸುಗಳಿರ್ತವೆ, ನನ್ನ ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು ಹಾಗೆ ಹೀಗೆ ಅಂತ. ಬಟ್ ನಾವು ಬೀಯಿಂಗ್ ಯೂತ್ ಅಲ್ಲ, ನಮಗಿರುತ್ತೆ ಇಲ್ಲ ನನ್ನ ಪ್ಯಾಷನು, ನನ್ನ ಆ್ಯಂಬಿಷನು, ನನ್ನ ಗೋಲ್ಸ್ ರೀಚ್ ಆಗಬೇಕು ಅಂತ. ಸೊ ಹೌದು, ಈ ಅವರು ಕರೆಕ್ಟು, ನಾವು ಕರೆಕ್ಟೇನೆ. ಬಟ್ ನನ್ನ ಒಂದು personal suggestion, I don't know ನಿಮಗೆ ಸ ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ ಅಂತ, ಬಟ್ ಎಲ್ಲರ ಬಗ್ಗೆಯೂ ನಾವು ಯೋಚನೆ ಮಾಡಬೇಕಾಗಿರುತ್ತೆ. ಬರೀ ನಾವೇ ನಮ್ಮದು ಅಂತಾನೆ ಸೆಲ್ಫಿಶ್ ಆಗಿ ಯೋಚನೆ ಮಾಡೋದಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಏನು ಬೇಕು ಅಥವಾ ನಮ್ಮ ಫ್ಯಾಮ್ಲಿಗೆ ಏನು ಬೇಕು, ಏನು ರಿಕ್ವೈರ್ಮೆಂಟ್ ಇದೆ, ಅವೆಲ್ಲ ಯೋಚನೆ ಮಾಡಿಬಿಟ್ಟು ನಾವು ಡಿಸಿಷನ್ ತಗೋಬೇಕು friends. I am really sorry ನಿಮಗೆ ಹರ್ಟ್ ಆಗ ಆಗ ಆದರೆ, ಬಟ್ ನಾನು ಈ ಥರ ರೂಡ್ ಆ ಸೆನ್ಸಲ್ಲಿ ಹೇಳ್ತಾ ಇಲ್ಲ. ತುಂಬಾ ಈ ಒಂದು ಸೆನ್ಸಿಟಿವ್ ವಿಷಯ, ನಾನು ಜಸ್ಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಕೊಟ್ಟೆ ಅಷ್ಟೇ. I am I am sorry if ನಿಮಗೆ ಬೇಜಾರಾಗಿದ್ದರೆ. ಓಕೆ, ಸೊ ಅಜ್ಜಿ ತಾತ ಮೊಮ್ಮಗನ ನೋಡ್ಕೋತಾ ಇದ್ರು. ಸೊ ನಾನು ಮತ್ತು ಅರುಣ್ ಅವರು ಇಲ್ಲಿ ಚಾಟ್ಸ್ ತರೋಣ ಅಂತ ಆಚೆ ಬಂದಿದ್ವಿ. ಆ್ಯಂಡ್ ಹೇಳಿದ್ದೆ ನಮ್ಮ ಅತ್ತೆಗೆ ನಾನು ಬರ್ತಾ ಸಮೋಸ ತರ್ತೀನಿ ಅಂತ. ಸೊ ಇಲ್ಲಿ ವೆದರ್ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನಿಮಗೆ ಗೊತ್ತೇ ಇದೆ ನಮ್ಮ ಬೆಂಗಳೂರಲ್ಲಿ ಆಲ್ರೆಡಿ ಬಿಸಿಲು ಬಂದಿದೆ ಅಂತ. ಬಟ್ ಆ ಬಿಸಿಲಲ್ಲೂ ಕೆಲವೊಂದು ಸತಿ ಈ ಥರ ಒಂದು ವೆದರ್ ಬಂದರೆ ತುಂಬಾ ಸಖತ್ ಅನಿಸುತ್ತೆ ಅಲ್ವಾ. ಸೊ ಏನೋ ಒಂಥರ ನನ್ನ ಲೈಫಲ್ಲಿ ಪ್ರಾಬ್ಲಮ್ಸೇ ಇಲ್ಲ, ಟಚ್ ಆ ಥರ ಅನಿಸ್ತಾ ಇತ್ತು ನನಗೆ. ಸೊ ಸಖತ್ತಾಗಿತ್ತು ಈ ಒಂದು ವೆದರಲ್ಲಿ. ನಾನು ಹಾಗೂ ನನ್ನ ಗಂಡ ಈ ಥರ ಕೈ ಲೈಕ್ ಕೈ ಹಿಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಅದೇನಂತ ಗೊತ್ತಿಲ್ಲ, ಬಟ್ ನನಗೆ ಈ ಥರ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ ತುಂಬಾ ಮ್ಯಾಟ್ರ್ ಆಗುತ್ತೆ, ತುಂಬಾ ಇಂಪ್ಯಾಕ್ಟ್ ಕೊಡುತ್ತೆ ನನ್ನ ಒಂದು ಬಾಂಡಿಂಗ್ಗೆ, ನನ್ನ ಒಂದು ರಿಲೇಷನ್ಶಿಪ್ಗೆ ಅಂತಲೇ ಹೇಳ್ಬೋದು friends.
It's so awkward sometimes talk so friends, ತುಂಬ ಜನ ಕೇಳ್ತಾ ಇದ್ವಿ, ಫಸ್ಟ್ ಇದ್ದಿದ್ದು ಹಳೆ ಮನೆ ಏನಾಯ್ತು, ಅದು ನಿಮ್ದಲ್ವಾ, ಅದು ಏನಾಯ್ತು, ಇವಾಗ ಯಾಕೆ ಈ ಕಡೆ ಶಿಫ್ಟ್ ಆದ್ರಿ ಅಂತ. ಸೊ ಫಸ್ಟ್ ಇದ್ದಿದ್ದು ಹಳೆ ಮನೆ ಏನಾಯ್ತು ಅಂತ ನಿಮಗೆ ತೋರಿಸ್ತೀನಿ. ಇನ್ಫ್ಯಾಕ್ಟ್ ನಾನು ಸಹ ಫಸ್ಟ್ ಟೈಮ್ ನೋಡ್ತಿರೋದು ಏನಾಯ್ತು ಅದಕ್ಕೆ ನಾವು ಖಾಲಿ ಆದ್ಮೇಲೆ ಅಂತ, ಅಂದರೆ ನಾವು ಅದು ಅಲ್ಲಿ ಅದರಿಂದ ವೇಕೆಟ್ ಆದ್ಮೇಲೆ ಏನು ಮಾಡಿದ್ರು ಅಂತ. ಸೊ ಬನ್ನಿ. ಓ ಮೈ ಗಾಡ್, ಏನು ರಿಂಗ್ ಆಗಿದೆ.
ಎಲ್ಲಿ?
ಓ ಮೈ ಗಾಡ್, ಎಷ್ಟು ಬೇಜಾರಾಗ್ತಿದೆ ಬೇಬಿ ನನಗೆ.
ಯಾಕೆ? ಗಾಡಿ ನೋಡ್ದ?
ಸೊ ಫ್ರೆಂಡ್ಸ್, ಫಸ್ಟ್ ಇದ್ದಿದ್ದು ಹಳೆ ಮನೆ ಹಿಂಗಾಗಿದೆ.
ಆ್ಯಕ್ಚುಲಿ ಮೋಸ್ಟ್ಲಿ ಇವರು ಇಬ್ಬರು ಅದು ಒಬ್ಬರೇ ತೊಗೊಂಡಿದ್ದಾರೆ ಅನ್ಸುತ್ತೆ.
ಹಾಂ,
They plan to build it together ಆಗಿ.
ಸೊ ಇದು ಬಂದು ಫಸ್ಟ್ ಇದ್ದಿದ್ದು ಹಳೆ ಮನೆ. ನಾನು ಮದುವೆ ಆಗಿ ಬಂದಿದ್ದ ಮನೆ ಇಲ್ಲಿತ್ತು, ಇಲ್ಲಲ್ವಾ ರೀ?
ಹ್ಞೂ, ಹೌದು.
ಸೊ ಈ ಕಡೆ ಮೇಲ್ ನಮ್ಮ ರೂಮ್ ಇತ್ತು, ಇಲ್ಲಿ ಮೇನ್ ಗೇಟ್ ಇತ್ತು ಅಲ್ವಾ?
ಹ್ಞೂ,
ಬೇಜಾರಾಗ್ತಾ ಇಲ್ವಾ?
ಏನಕ್ಕೆ?
ಏನೋ
It happens. ಬಾ.
ರೀ, ಫುಲ್ ಮಟ್ಟ ಮಾಡ್ಬಿಟ್ಟಿದಾರಾ?
ಹ್ಞೂ, ನಡಿ ಬಾ. ಆ್ಯಕ್ಚುಲಿ ಬೋರ್ ಹಾಕ್ತಾರೆ.
ಬೋರ್ ಹಾಕ್ಸಿದಾರಾ?
ಇಲ್ಲ, ಹಾಕ್ಸಿಲ್ಲ. ಅಲ್ಲಿ ಇದು ಮಾಡ್ತಾವ್ರೆ.
ಅದ್ ಬಂದು ನಮ್ಮ ಮೆಟ್ಲು ತಾನೇ ಅಲ್ಲಿ ಅಲ್ಲಿ ಇದ್ದಿದೆ ನೋಡಿ, ಹಿಂದೆ ಮೆಟ್ಲು.
ಹಾಂ, ಹಿಂದೆ ಮೆಟ್ಲು, ಹೌದು. ಹ್ಞೂ.
ಕೊನೆಗೂ ಇವಾಗ ಸಮೋಸ ತಗೊಂಡಿದ್ದಾಯ್ತು, ನಾವು ತಿಂದಿದ್ದು ಕೂಡ ಆಯ್ತು. ಮನೆಗೆ ಹೋಗಿ ಮತ್ತೆ ಸ್ವಲ್ಪ ಬ್ಯಾಟಿಂಗ್ ಮಾಡೋಣ. ಮನೆಗೆ ಹೋಗೋಣ. ನಮ್ಮ ಲಡ್ಡುಮ ಮಲ್ಗಿರ್ಬೇಕು ಅಂತ ಅನ್ಕೋತೀನಿ. ತಂದಿದ್ದು ಅಜ್ಜಿ ಬಸ್ ತಂದೈತೆ.
ಬಸ್ ಅಲ್ಲಿ ಬಸ್, ಎರಡು ಬಸ್ ಎತ್ಕೊಂಡ್ಬ ರಮ್ಯ, ಇನ್ನೊಂದ್ ಬಸ್ ಎತ್ಕೊಂಬ. ನನ್ನ ಮೊಮ್ಮಗನಿಗೆ ಅವು ಇವ್ನು ಅಂದ್ರೆ ನನ್ನ ಮೊಮ್ಮಗನು ಮತ್ತೆ ಸಿಂಬಾನ ಇಬ್ಬರಿಗೂ ಆಗುತ್ತೆ.
ಅಯ್ಯವೇ, ಇನ್ನೊಂದ್ ಬಸ್ಸು
ಬಸ್ ಅಲ್ಲಿ ಬಸ್ ಬಸ್ ಅದೆತ್ಕೊಂಬ.
ಇನ್ನೊಂದ್ ತಂದಿದ್ರಲ್ಲ ಆಂಟಿ, ಇಲ್ಲಿದೆ.
ಡುಮುಟಕ್ಕ ಹೊಡಿಯೋದು, ಡೋಲ್ ಹೊಡಿಲಿ ನನ್ನ ಮೊಮ್ಮಗ, ಡೋಲ್ ಹೊಡಿಲಿ ಅಂತ. ಅದೆಷ್ಟ್ ಚೆನ್ನಾಗಿ ಹೊಡಿತದ, ನಿಂತೋಗ್ಬಿಡೋದು ನೋಡಿ ಕೀ ಕೊಡೋದು.
ಎಲ್ಲಿ ಎಲ್ಲ ಹೋಗ್ಬೇಕು ಹಿಂಗೆ?
ಇಲ್ಲಿ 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 ಚಿನ್ನಿ.
ಇವಾಗ ಅದಕ್ಕೆ ತೆಗಿತಾ ಇಷ್ಟ ನೋಡಲ್ಲ ನೋಡಿ.
ಓಹೋ ಅಮ್ಮ, ಇಲ್ಲಿ ಇಲ್ಲಿ ಎದಾಳ್ಬೇಕಾ?
ಎದ್ದು ಎದೊಳ್ಬೇಕು ಎದೊಳ್ಬೇಕು ಇವಾಗ. ಹ್ಞೂ.
ಇದು ಡೋಲ್ ಹೊಡಿಯೋದು ಹಿಂಗೆ ಹಿಂಗೆ. ನಾನು ಕೀ ಕೊಟ್ಲ ಅಮ್ಮ, ಹಿಂಗೆ ಹಿಂಗೆ ಹೊಡೀತು.
ಅಯ್ಯಯ್ಯವ್ವ.
ಇದೇನ ಇದು? ಇಲ್ಲಿ ಚಿನ್ನಿ. I I.
So ದೊಡ್ಡವರು ಮಕ್ಳ ಜೊತೆ ಮಕ್ಕಳಾಗ್ತಾರೆ ಅಂತ ಹೇಳ್ತಾರಲ್ಲ, ಅನ್ಸಿ ಇದೇ ಒಂದು ಎಕ್ಸಾಂಪಲ್ ನೀವು ನೋಡ್ಬೋದು. ನಾನು ಹಾಗೆ ಹೇಳ್ದಂಗೆ ತುಂಬಾ ಖುಷಿ ಆಯಿತು ಅವ್ರಿಗೆ. ಆ ಒಂದು ಖುಷಿ ನೋಡೋಕ್ಕೆ ನನಗೂ ತುಂಬ ಖುಷಿ ಆಯಿತು. ಆ್ಯಂಡ್ ಸಮೋಸ ಎಲ್ಲ ತಂದಿದ್ದಲ್ಲ, ಸೊ ಅದನ್ನೇ ಇವಾಗ ಎಲ್ಲರಿಗೂ ಕೊಡ್ತಾ ಕೊಡ್ತಾ ಇದ್ದೀನಿ, ಪ್ಲೇಟ್ಸಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನಮ್ಮ ಅತ್ತೆ ಬಂದು ಲಡ್ಡುಮಗೆ ತುಂಬಾ ಆಟ ಸಾಮಾನೆಲ್ಲ ತಂದಿದ್ರು. ಸೊ ಏನೋ ಒಂಥರ ಖುಷಿ ಆಯಿತು. ಆ್ಯಂಡ್ ಇವ್ರು ಬಂದು ನಮ್ಮ ಲಡ್ಡುಮ್ಮ ಅವ್ರ ಅತ್ತೆ ಅಂದರೆ ನಮ್ಮ ಅಕ್ಕ. ಸೊ ಇವರು ಸಹ ತುಂಬಾ ಖುಷಿಪಟ್ಟರು. ನನಗೆ ಲೈಕ್ ಹೇಳಕ್ಕೆ ಬರ್ತಾ ಆಗ್ತಾ ಇಲ್ಲ ವರ್ಡ್ಸಲ್ಲಿ, ಬಟ್ ಟಚ್ ವುಡ್ ನಮ್ಮ ಫ್ಯಾಮಿಲಿ ಸದಾ ಹೀಗೆ ಖುಷಿಯಾಗಿ ಹೆಲ್ದಿಯಾಗಿ ಇರಲಿ ಅಂತ ನೀವು ಪ್ಲೀಸ್ ಆಶೀರ್ವಾದ ಮಾಡಿ, ಓಕೆನಾ?